ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾ, ಹೇಳಿ.
ಸರ್, ಒಂದು swift Dzire ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾ, ಹೌದು, ಕಳಿಸ್ಕೊಟ್ಟಿದ್ದೀವಿ.
ಮಾಡಲ್ ಎಷ್ಟು ಸರ್ ಇದು?
ಮಾಡಲ್ 2015.
ಓನರ್?
ಓನರ್ ನಾವು ಥರ್ಡ್ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. FC ಒಂದು ಇನ್ನು ನೆಕ್ಸ್ಟ್ ಮಂತ್ ಅಲ್ಲಿ ಮುಗಿಯುತ್ತೆ.
ಟ್ಯಾಕ್ಸ್?
ಟ್ಯಾಕ್ಸ್ ರನ್ನಿಂಗ್ ಇದೆ. ಫ್ರೆಶ್ ಇನ್ಸೂರೆನ್ಸ್ ಕಟ್ಟಿದ್ದೀನಿ.
ಫ್ರೆಶ್ ಇನ್ಸೂರೆನ್ಸ್ ಮಾಡಿಸಿದ್ರಾ?
ಹ್ಮ್.
ಲೋನ್ ಏನಾರ ಐತಾನ ಗಾಡಿ ಮೇಲೆ?
ಇಲ್ಲ.
ಗಾಡಿ ರನ್ನಿಂಗ್ ಆಗಿರೋದು?
ಗಾಡಿ ಡ್ರೈವನ್ ಆಗಿರೋದು 2 ಲಕ್ಷ.
2 ಲಕ್ಷ ಹೊಡಿದ್ಯಾ?
ಹ್ಮ್.
ಇಂಜಿನ್ ಏನಾರು ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ, ಗುಡ್ ಕಂಡೀಷನ್ ಐತೆ.
ಆಯಿಲ್ ಲೀಕೇಜಸ್ ಹತ್ರ ಏನಿಲ್ವಾ?
ಹಾ, ಇಲ್ಲ. ಎಲ್ಲಾದ್ರೂ ಒಂದ್ ಸ್ವಲ್ಪ ಕ್ರಾಚಸ್ ಇರ್ಬೋದು ಅಷ್ಟೇ.
ಡೆಂಟು ಕ್ರಾಚಸ್ ಇದೆಯಾ?
ಕ್ರಾಚಸ್ ಅಷ್ಟೇ, ನಾರ್ಮಲ್ ಕ್ರಾಚಸ್ ಮುಂದ್ಗಡೆ ಒಂದ್ ಸ್ವಲ್ಪ ಐತೆ.
ಅಷ್ಟೇನಾ?
ಒಂದ್ ಗೆರೆ ತರ.
ಓಕೆ ಓಕೆ ಟೈರ್ಗಳು?
ಟೈರ್ಗಳು ಒಂದ್ 50% ಇದಾವೆ.
ಇದು ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ ಗಾಡಿದು?
ಇಂಟೀರಿಯರ್ ಫೀಚರ್ಸ್ ಇದು ಮಾಮೂಲಿ ಬೇಸಿಕ್ ವರ್ಷನ್, ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿರೋದು, ಟಚ್ ಸ್ಕ್ರೀನ್, ಸಬ್ ವೂಫರ್, ಆಂಪ್ ಅವೆಲ್ಲ ಇದೆ. ಮ್ಯಾನುವಲ್ ಹ್ಯಾಂಡ್ಲ್ ಅಂತರ, ಪವರ್ ವಿಂಡೋ ಏನಲ್ಲ.
ಹೌದಾ? ಓಕೆ ಓಕೆ ಇದು ಟೂರ್ಸ್ ಇದು?
ಹಾ, ಟೂರ್ಸ್.
ಟೂರ್ಸ್. ಮೈಲೇಜ್?
ಮಾಡಲ್ ಲಾಂಗ್ ಡಿಕ್ಕಿಸ್ ಟೂರ್ಸ್.
ಮೈಲೇಜ್ ಎಷ್ಟು ಬರ್ತದೆ?
ಹಾ.
ಮೈಲೇಜ್ ಎಷ್ಟು ಕೊಡ್ತದೆ ಇದು?
ಮೈಲೇಜ್ ಒಂದ್ 22 ಕೊಡ್ತದ ನೋಡ್ರಿ, 22ರ ಮೇಲೆ.
ಹ್ಮ್ ಹ್ಮ್ ಎಲ್ಲಿ ಗಾಡಿ ಲೊಕೇಶನ್?
ಒಳ್ಳೆ ಮೈಲೇಜ್ ಐತಿ. ಗಾಡಿ ಲೊಕೇಶನ್ ಬಂದು ವಿಜಯನಗರ ಡಿಸ್ಟಿಕ್, ಕೊಟ್ಟೂರು ತಾಲೂಕು, ಬೇವೂರ್ ಅಂತ ಊರು.
ಬೇವೂರು ಅಂತನಾ?
ಹ್ಮ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿಗೆ ರೇಟ್ ನಾವು ಒಂದ್ 3 ಲಕ್ಷ ಹೇಳ್ತಿದ್ವಿ.
3 ಲಕ್ಷ ಹೇಳ್ತಿದ್ದೀರಾ?
ಹ್ಮ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಬಂದು ಒಂದ್ 5-10 ಹೆಚ್ಚು ಕಮ್ಮಿ ಬಂದ್ ಮಾತಾಡಿದ್ರೆ ಏನೋ ಒಂದ್ ಆಗುತ್ತೆ.
ಹ್ಞೂ, ಓಕೆ, ಆಯ್ತು, ಕಳಿಸ್ಕೊಡ್ತೀವಲ್ಲ.
ಹಾ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾ, ನಿಮ್ ಕಡೆ ನೆಗೋಷಿಯೇಟ್ ಮಾಡೋಣ ತಗೊಳ್ಳಿ.
Thank you.
Okay.